ಬೂದಿ ಬಳಿದುಕೊಂಡು ಯೋಗಿ ಎಂದತಿ ಕುಳಿತು, ಬೂದಿ ಬಳಿದುಕೊಂಡು ಯೋಗಿ ಎಂದತಿ ಕುಳಿತು, ಬೋಳು ತಲೆಯ ಹೊಂದಿ ಭಾಷಣವಂ ಮಾಡಿ, ಜಡೆಗಳಂ ಧರಿಸು ಜೋಗಿಯಂತಾಗುವಂ ಒಳಗೆ ಶುದ್ಧಿ ಇರದೆ ತಿಳಿಯೋ ವೇಮ. ಈಗ ನಾವು ಮೈತುಂಬ ಬೂದಿ ಬಡ್ಕೊಂಡು ನಾವು ಏನೈತಪ್ಪ ಯೋಗಿ ಅಂತೆ ಕುಳಿತಪ್ಪ ಅಂತಂದರೆ ಯೋಗಿ ಆಗೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ತಲೆಯಲ್ಲಿರ್ತಕ್ಕಂಥ ಕೂದಲನ್ನು ಬೋಳ್ ಮಾಡಿಕೊಂಡು ಒಂದು ಭಾಷಣ ಮಾಡಿಕೊಂಡ್ರೆ ನಾವು ವೇದಾಂತಿ ಆಗೋದಕ್ಕೆ ಸಾಧ್ಯ ಇಲ್ಲ. ನಾವು ಜಡೆಗಳನ್ನು ಧರಿಸ್ಕೊಂಡು ಜೋಗಿ ಅಂತ ಆದವಪ್ಪ ಅಂತಂದ್ರೆ ನಾವು ಜೋಗಿ ಆಗೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಒಳಗಡೆ ಒಂದು ಆತ್ಮಶುದ್ಧಿ ಇಲ್ಲಪ್ಪ ಅಂತಂದರೆ ನಾವು ಈ ಥರ ನಾವು ಡಾಂಬಿಕತೆಯನ್ನು ಮಾಡೋದರಲ್ಲಿ ಅರ್ಥ ಇಲ್ಲ ಅನ್ನುವಂಥ ಈ ವಚನದ ಮೂಲಕ ಹೇಳ್ತಾರೆ ಅವರು. ಇವತ್ತು ಏನಿದೆಯಪ್ಪ ಅಂತ ಅಂದರೆ ಕೆಲವು ಕೃಷಿಕರು ಕೂಡ ಆಗ್ತಾರೆ. ಕೃಷಿಕರು ಹೇಗೆ ಆಗ್ತಾರೆ ಅಂತ ಅವ್ರ ಮನೆಯೊಳಗನ ಅವ್ರನ್ನ ನಿನ್ನ ಒಂದೆರಡು ಎಕರೆ ಜಮೀನು ತಗೋರಪ್ಪ, ಒಂದಿಷ್ಟು ಜಮೀನು ತಗೋರಪ್ಪ ಅಂತ ಎಷ್ಟು ಒಂದಿಷ್ಟು ಜಮೀನು ಕೊಟ್ಟು ನಿನ್ನ ಪಾಡಿಗೆ ನೀ ಇರು ಅಂತೇಳಿ ತಿಳ್ಕೊಂಡು ಹೇಳ್ತಾರೆ. ಯಾಕಂದ್ರೆ ಇವರು ತತ್ವ ಸಿದ್ಧಾಂತಗಳು ಸಮಾಜಕ್ಕೆ ಅಷ್ಟೇ ಅಲ್ಲ, ಇವರ ವೈಯಕ್ತಿಕವಾಗಿ ಇವ್ರಿಗೂ ಕೂಡ ಮನೆಯವರಿಗೂ ಕೂಡ ಹಿಡಿಸೋದಿಲ್ಲ ಅವ್ರ ವಿಚಾರಗಳು. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂತಂದರೆ ಕೃಷಿ ಒಳಗೆ ತೊಡಗ್ತಾರೆ. ಕೃಷಿ ಒಳಗೆ ತೊಡಗಿದಾಗ ಇವರು ದತ್ತೂರಿ ಬೀಜಗಳನ್ನು ತಂದು ಆ ದತ್ತೂರಿ ಕೃಷಿಯನ್ನು ಮಾಡ್ತಾರೆ. ಆ ದತ್ತೂರಿ ಬೀಜಗಳನ್ನು ಬಿತ್ತಿದಾಗ ಎಲ್ಲರೂ ರೈತರು ಇವನು ಹುಚ್ಚ ಹುಚ್ಚ ಅಂತ ಕರಿತಿರ್ತಾರೆ, ಹುಚ್ಚ ವೇಮನ ಅಂತ ಕರಿತಿರ್ತಾರೆ, ವೆರಿ ವೇಮನ ಅಂತ ಕರಿತಿರ್ತಾರೆ. ಆಗ ಮತ್ತು ಅವು ಎಲ್ಲ ಫಲವತ್ತತೆಯಿಂದ ಬೆಳೀತಾವು. ಬೆಳೆದಾಗ ಅದನ್ನು ಕೊಯ್ಲು ಮಾಡಬೇಕಾಗತ್ತೆ. ಕೊಯ್ಲು ಮಾಡಬೇಕಾದಾಗ ಆಳುಗಳನ್ನು ಕರೆಸ್ತಾನೆ. ಆಳುಗಳನ್ನು ಕರೆಸಿದಾಗ ಅವರು ಕೂಡ ಈ ದತ್ತೂರಿ ಬೆಳೆಯನ್ನು ನಾವು ಮಾಡ್ಬೇಕಲ್ಲ, ಏನೋ ಹುಚ್ಚ ಹಾಕ್ಯಾನ, ಇದನ್ನು ಕರ್ದಾನ, ನಮ್ಗೇನು ಕೂಲಿ ಕೊಡ್ತಾನೆ, ಮಾಡಿದ್ರೆ ಆಯಿತು ಅಂತೇಳಿ ತಿಳ್ಕೊಂಡು ಆ ಕೆಲಸವನ್ನು ಅವರು ಮಾಡ್ತಾರೆ. ಮಾಡಿದಾಗಲ್ಲ ಕೊನೆಗೆ ಏನು ಮಾಡ್ತಾರೆ, ಅವ್ರಿಗೆ ಕೂಲಿ ಕೊಡಬೇಕಾಗತ್ತೆ. ಕೂಲಿ ಕೊಟ್ಟಾಗ ಒಂದೊಂದು ದತ್ತೂರಿ ಕಾಯಿಯನ್ನು ಕೊಡ್ತಾನೆ ಅವ್ರಿಗೆ. ಆ ದತ್ತೂರಿ ಕಾಯಿಯನ್ನು ತಗೊಂಡು ಏನು ಮಾಡೋದು ಅಂತ ತಿಳ್ಕೊಂಡು ಅವರು ವಿಚಾರ ಮಾಡ್ತಾರೆ. ದತ್ತೂರಿ ಅಂತಂದರೆ ಅದು ವಿಷದ ಒಂದು ಸಸ್ಯ ಅದು, ಆ ಕಾಯಿನೂ ಕೂಡ ವಿಷದ ಕಾಯಿ ಅದು. ಅದಕ್ಕೋಸ್ಕರ ಒಬ್ಬನ ಅದರಲ್ಲಿ ಕೋಪಗೊಂಡು ಆ ದತ್ತೂರಿ ಕಾಯಿಯನ್ನು ನೆಲಕ್ಕೆ ಬಿಸಾಕ್ತಾನೆ, ಜೋರಾಗಿ ಒಗಿತಾನೆ. ಆಗ ದತ್ತೂರಿ ಕಾಯಿಯಲ್ಲಿರ್ತಕ್ಕಂಥ ಬೀಜ ಬಂಗಾರದ ಬೀಜಗಳಾಗಿ ಅಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬೀಳ್ತವೆ. ಅವಾಗ ಎಲ್ಲರೂ ಆಶ್ಚರ್ಯ ಆಗ್ತಾರೆ. ಕೂಲಿ ಆಳುಗಳು ಎಲ್ಲರೂ ಆಶ್ಚರ್ಯ ಆಗಿ ಏನು ಮಾಡ್ತಾರೆ ಅಂತಂದರೆ, ಉಳಿದಿರ್ತಕ್ಕಂಥ ಎಲ್ಲ ದತ್ತೂರಿ ಕಾಯಿಗಳನ್ನು ಹೇಗಾದರೂ ಮಾಡಿ ನಾವು ಕಳವು ಮಾಡಿಕೊಂಡು ಲಪ್ಟಾಯಿಸ್ಕೊಂಡು ತೊಗೊಂಡು ಹೋಗಬೇಕು ಅನ್ನುವಂಥ ಒಂದು ದುರ್ಬುದ್ಧಿ ಅವರಲ್ಲಿ ಬರುತ್ತೆ. ಹಾಗೆ ಮಾಡ್ತಾರೆ, ಆ ಕಳವು ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. ಆದರೆ ಪವಾಡ ಸದೃಶ್ಯ ಹೇಗಿರುತ್ತೆ ಅಂತಂದರೆ, ಆ ವೇಮನರು ಕೊಟ್ಟಿರ್ತಕ್ಕಂಥ ಒಂದು ಕಾಯಿಯನ್ನು ಬಿಟ್ಟರೆ ಉಳಿದೆಲ್ಲ ಕಾಯಿಗಳು ಸಾಮಾನ್ಯವಾಗಿರ್ತಕ್ಕಂಥ ಬೀಜಗಳಾಗಿರ್ತವೆ. ಆ ಮಹಾಯೋಗಿ ವೇಮನರು ಕೊಟ್ಟಿರ್ತಕ್ಕಂಥ ಕಾಯಿಯಲ್ಲಿ ಮಾತ್ರ ಬಂಗಾರದ ಬೀಜಗಳು ಇರ್ತವೆ. ಇದು ಅವರ ಅಣ್ಣನಿಗೆ ಗೊತ್ತಾಗುತ್ತೆ. ಯಾಕಂದರೆ ಬಂಗಾರದ ತಯಾರಿ ಮಾಡ್ತಕ್ಕಂಥ ವಿದ್ಯೆಯನ್ನು ಕಲಿಬೇಕು ಅಂತಿರ್ತಾರೆ ಅವರು. ಅವ್ರ ಅಣ್ಣನೂ ಕೂಡ ಏನೈತಪ್ಪ ಬರ್ತಾರೆ.
ಬಂದು ಹೇಗೆ ಮಾಡೋದು ಅಂತ ಕೇಳ್ತಾರೆ. ಅವ್ರಿಗೆ ಹೇಳ್ತಾರೆ ಅವರು, ಬಂಗಾರ ಆಗದ ಹೊರತು ಬಂಗಾರವನ್ನು ತಯಾರಿಸೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ನಮ್ಮ ಮನಸ್ಸು, ನಮ್ಮ ವ್ಯಕ್ತಿತ್ವ, ನಮ್ಮ ಗುಣ ಬಂಗಾರದಂಗ ನಾವು ಆಗಬೇಕು ಹೊರತಾಗಿ ನಾವು ಆದಾಗ ಮಾತ್ರ ಆ ಬಂಗಾರಕ್ಕೊಂದು ಬೆಲೆ ಇರುತ್ತಾ ಅನ್ನುವಂಥ ಮಾತನ್ನು ಆ ಅಣ್ಣನಿಗೇನೆ ಅವ್ರು ಏನೈತಪ್ಪ ಅಂತಾರ ಬುದ್ಧಿ ಮಾತನ್ನು, ಪಾಠವನ್ನು ಹೇಳ್ತಾರೆ ಅನ್ನುವಂಥದ್ದು. ಈಗ ಅಭಿರಾಮಜ್ಜ ಅಂತ ನಾನು ಹೇಳಿದೆ. ಅಭಿರಾಮಜ್ಜ ಅಂತಂದರೆ ಒಬ್ಬ ಯತೀಂದ್ರರು, ಅವರು ಗುಹೆ ಒಳಗೆ ತಪಸ್ ಮಾಡ್ತಾ ಇರ್ತಾರೆ. ಅಲ್ಲಿ ಅವರಿಂದ ಇವರಿಗೆ ಉಪದೇಶ ಆಗುತ್ತೆ. ಉಪದೇಶ ಆದಾಗ ಅಭಿರಾಮಜ್ಜನಿಂದ ಈತಗೆ ಜ್ಞಾನ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾನು ಆಗಲೇ ಹೇಳಿದಂಗೆ ವಚನದಲ್ಲಿ ಅವರು ಅಂಕಿತ ನಾಮವನ್ನು ಇಟ್ಕೊಳ್ತಾರೆ. ಅದಕ್ಕೋಸ್ಕರ ಇವರ ಒಂದು ವಚನಗಳು ಬಹಳಷ್ಟು ಒಂದು ಅರ್ಥಪೂರ್ಣವಾಗಿದ್ದಾವೆ ಅನ್ನೋದಕ್ಕೆ ಕೆರದಲ್ಲಿಯ ಕಲ್ಲು, ಕೆರದಲ್ಲಿಯ ಕಲ್ಲು ಕಿವಿಯಲ್ಲಿಯ ಕೀಟ, ಕೆರದಲ್ಲಿಯ ಕಲ್ಲು ಕಿವಿಯಲ್ಲಿಯ ಕೀಟ, ಕಣ್ಣಿನಲ್ಲಿ ಬಿದ್ದ ಧೂಳು, ಕಲ್ಲಿನಲ್ಲಿ ಬಿದ್ದ ಧೂಳು, ಕಾಲಿನಲ್ಲಿ ಮುರಿದ ಮುಳ್ಳು, ಕಾಲಿನಲ್ಲಿ ಮುರಿದ ಮುಳ್ಳು, ದಿನನಿತ್ಯ ಮನೆಯಲ್ಲಿ ಇರತಕ್ಕಂತಹ ಕಲಹ, ಇವುಗಳನ್ನು ಅಷ್ಟಿಷ್ಟು ಹೇಳಲಾಗದು ಅಂತ ತಿಳ್ಕೊಂಡು ಹೇಳ್ತಾರೆ. ನೋಡ್ರಿ, ಒಂದು ನಾವು ಕೆರ ಅಂತಂದ್ರೆ ಚಪ್ಪಲಿ ಹಾಕೊಂಡಿರ್ತೀವಿ. ಚಪ್ಪಲಿಯಲ್ಲಿ ಒಂದು ಸಣ್ಣ ಹರಳು ಅಂಗಾಲಿಗೆ ಮತ್ತು ಚಪ್ಪಲಿಗೆ ನಡುಕಿತ್ತಪ್ಪ ಅಂತಂದ್ರೆ ಅದು ಎಷ್ಟು ಹಿಂಸೆ ಮಾಡ್ತೈತಿ ನಮಗ, ಭಾಳಷ್ಟು ಹಿಂಸೆ ಮಾಡ್ತೈತಿ. ಕಿವಿ ಒಳಗೆ ಒಂದು ಏನಾದ್ರೂ ಕೀಟ ಹೋಗಿತ್ತು, ತೊನಸಿ ಅಥವಾ ಕೀಟ ಅಂತ ಹೇಳ್ತೀವಿ ನಾವು, ಏನಾದ್ರೂ ಹೋಗಿತ್ತಪ್ಪ ಅಂತಂದ್ರೆ ಸಮಾಧಾನ ಆಗೋದಲ್ಲ ನಮಗೆ. ಅದ್ರೊಳಗೆ ಏನೈತಪ್ಪ ಅಂತಂದ್ರೆ ನೀರು ಹಾಕೊಳ್ತೀವಿ. ಕೆಲವೊಬ್ರು ಎಣ್ಣೆನೂ ಕಾಸು ಕಟ್ಟಿ ಹಾಕೊಳ್ತಿರ್ತಾರೆ, ಹೇಗಾದ್ರೂ ಮಾಡಿ ಹೊರಗೆ ಬರಲಿ ಅಂತ. ಕೆಲವೊಬ್ರು ಕಡ್ಡಿ ತಗೊಂಡು ಒಳಗೆ ಹಾಕ್ತಿರ್ತಾರೆ. ಅಷ್ಟು ಹಿಂಸೆ ಆಗ್ತಾ ಇರ್ತ. ಮತ್ತೆ ಕಣ್ಣೊಳಗೆ ಬಿದ್ದಿರ್ತಕ್ಕಂಥ ಕಸರು ಅಥವಾ ಧೂಳ ಕಣ್ಣನ್ನು ತಿಕ್ಕೊಂಡ್ರಪ್ಪ ಅಂತಂದ್ರೆ ನಮ್ಮ ಕಣ್ಣಿಗೆ ಭಾಳಷ್ಟು ನಷ್ಟ ಆಗುತ್ತಾ, ಕಣ್ಣು ಕೆಂಪಾಗುತ್ತಾ, ಬಹಳ ನಾವು ಏನೈತಪ್ಪ ಅಂತಂದ್ರೆ ಹಿಂಸೆ ಪಡ್ತಾ ಇರ್ತೀವಿ. ಅಂಗಾಲಲ್ಲಿ ಮುರಿದಿರ್ತಕ್ಕಂಥ ಮುಳ್ಳು, ಸಣ್ಣ ಮುಳ್ಳು ಅಂಗಾಲಲ್ಲಿ ಮುರಿದಿತ್ತಪ್ಪ ಅಂತಂದ್ರೆ ಮುಳ್ಳನ್ನು ಅಳ್ಕಿಸ್ತಾರಂತಾರ, ಅಂಗಾಲಲ್ಲಿ ಮುರಿದಿರ್ತಕ್ಕಂಥ ಮುಳ್ಳು ಅಳ್ಕಿಸ್ದಂಗೆ ಮಾಡ್ತಾರ ಅನ್ನುವಂಥ ಮಾತನ್ನು ನಾವು ಹೇಳ್ತಾ ಇರ್ತೀವಿ. ಅಷ್ಟು ಅದು ಕೂಡ ಹಿಂಸೆ ಮಾಡ್ತಾ ಇರ್ತ. ಅದರಂಗೂ ಕೂಡ ದಿನನಿತ್ಯ ಒಂದು ಮನೆಯಲ್ಲಿ ಕಲಹ ಆಗ್ತಾ ಇತ್ತು ಅಂತಂದ್ರೆ ತಂದೆ ತಾಯಿ ಜಗಳಾಡ್ತಾ ಇರ್ಬೋದು, ಅಕ್ಕ ತಂಗಿ ಜಗಳಾಡ್ತಾ ಇರ್ಬೋದು, ಗಂಡ ಹೆಂಡತಿ ಜಗಳಾಡ್ತಾ ಇರ್ಬೋದು, ಯಾರೇ ಕುಟುಂಬದ ಸದಸ್ಯರು ದಿನನಿತ್ಯ ಜಗಳ ಮಾಡ್ತಾ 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 ಹೋದ್ರಪ್ಪ ಅಂತಂದ್ರೆ ಆ ಜಗಳದ ಹಿಂಸೆ, ಆ ಜಗಳದ ಒಂದು ಏನು ನೆಮ್ಮದಿ ಅಲ್ಲಿ ಮನೆಯೊಳಗ ಹಾಳಾಗತ್ತೆ ಹೋಗುತ್ತೆ ಅನ್ನೋದಕ್ಕೆ ಅದನ್ನು ಅಷ್ಟಿಷ್ಟು ಅಂತ ಹೇಳಕ್ಕಾಗಲ್ಲ ಅನ್ನುವಂಥದ್ದು ಎಷ್ಟು ಒಂದು ಪ್ರಾಯೋಗಿಕವಾಗಿರ್ತಕ್ಕಂಥದ್ದು. ಅದಕ್ಕೆ ಆ ಚಪ್ಪಲಿಯಲ್ಲಿರ್ತಕ್ಕಂಥ ಹರಳನ್ನ ನಾವು ಕಾಲಿಂದ ಮತ್ತೆ ಭೂಮಿಗೆ ಹೋದ್ರೆ ಅಂಗಾಲಿಗೂ ಮತ್ತು ಚಪ್ಪಲಿಗೆ ಎರಡೂ ನಡುವೆ ಸಿಕ್ಕಿ ಮತ್ತೆ ಅಂಗಾಲಿಗೆ ನೋವು ಆಗ್ತಿರ್ತ. ಅದನ್ನು ಉಪಾಯದಿಂದ ನಾವು ಅದನ್ನು ಹೊರಗಡೆ ತೆಗಿಬೇಕಾಗತ್ತೆ. ಕಾಲಲ್ಲಿ ಮುರಿತಕ್ಕಂಥ ಮುಳ್ಳನ್ನು ಕೂಡ ಮುಳ್ಳನ್ನು ಮುಳ್ಳಿಂದಲೇ ನಾವು ಉಪಾಯದಿಂದ ತೆಗಿಬೇಕಾಗತ್ತೆ. ಕಿವಿಯಲ್ಲಿ ಹೋಗಿರ್ತಕ್ಕಂಥ ಕೀಟವನ್ನು ಕೂಡ ನಾವು ಉಪಾಯದಿಂದ ತೆಗಿಬೇಕಾಗತ್ತೆ. ಇವು ಎಲ್ಲವೂ ಕೂಡ ನಮಗೆ ಜೀವಕ್ಕೆ ಅಪಾಯ ಇಲ್ಲ ಅಂದ್ರೂ ಕೂಡ ಜೀವ ಹೋಗುವಷ್ಟು ನಮಗೆ ಹಿಂಸೆಯನ್ನ ಮಾಡ್ತಾವೆ ಅನ್ನೋದು ಒಂದು ತಿರುಳು ಈ ಒಂದು ವಚನದಲ್ಲಿ ಬರುತ್ತೆ ಅನ್ನುವಂಥದ್ದು.
ಇವರು ಒಂದು ಜಾತಿ ವ್ಯವಸ್ಥೆಯನ್ನು ಬಹಳಷ್ಟು ಕಡಾಖಂಡಿತವಾಗಿ ಖಂಡಿಸ್ತಾರೆ ಸರ್. ಇವತ್ತು ಸಮಾಜದ ಬಗ್ಗೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಹೊಂದಿರತಕ್ಕಂಥದ್ದು. ಇವತ್ತು ಇವರು ಒಂದು ಸಾಹಿತ್ಯ ಏನಪ್ಪ ಅಂತ ಅಂದರೆ 17ನೇ ಶತಮಾನ ಅಂತ ನಾವು ಹೇಳ್ತೀವಿ, ಕೆಲವೊಬ್ಬರು 16ನೇ ಶತಮಾನ ಅಂತ ಹೇಳ್ತಾರೆ, 15 ಶತಮಾನ ಅಂತ ಹೇಳ್ತಾರೆ.
15 ಅಂತ ಉಲ್ಲೇಖ ಮಾಡ್ತಾರೆ.
ಇವರು 15ನೇ ಶತಮಾನದಲ್ಲಿರ್ಬೋದು, 16ನೇ ಶತಮಾನದಲ್ಲಿರ್ಬೋದು, 17ನೇ ಶತಮಾನದಲ್ಲಿರ್ಬೋದು. ಇವರು ಮುಂದೆ 20, 21ನೇ ಶತಮಾನದಲ್ಲಿ ಇರತಕ್ಕಂಥ ವಿಚಾರಗಳನ್ನು ದೂರದೃಷ್ಟಿ ಇಟ್ಟುಕೊಂಡು ಇವತ್ತು ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ ಅಂತಂದರೆ ಇವರ ದೂರದೃಷ್ಟಿತ್ವ ಎಷ್ಟಿತ್ತು ಅನ್ನೋದನ್ನು ನಾವಿಲ್ಲಿ ಸೂಕ್ಷ್ಮತೆಯಿಂದ ಗಮನಿಸಬೇಕಾಗುತ್ತೆ.
ಹೌದು.
ಇವತ್ತು ಅವ್ರು ಏನು ಹೇಳ್ತಾರೆ ಅಂತ ಅಂದರೆ ಜಾತಿಯ ಒಂದು ವ್ಯವಸ್ಥೆ ಬಗ್ಗೆ ಇವತ್ತು ಮೇಲು ಜಾತಿಗಳು ಕೊಳ್ಳು ಅನ್ನುವಂಥ ಮಾತನ್ನು ಹೇಳ್ತಾರೆ, ಕೀಳು ಜಾತಿಗಳು ಅನ್ನುವಂಥದ್ದಿಲ್ಲ, ಈ ಸೃಷ್ಟಿಯಲ್ಲಿ ಮೇಲು ಕೀಳು ಎಂಬುದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಅದಕ್ಕೆ ಏನು ಹೇಳ್ತಾರೆ, ಭೂಮಿಯ ಮಂದಿಗೆಲ್ಲ ಒಂದೇ ತಟ್ಟೆಯನ್ನಿಟ್ಟು, ಭೂಮಿಯ ಮಂದಿಗೆಲ್ಲ ಒಂದೇ ತಟ್ಟೆಯನ್ನಿಟ್ಟು ಸಹಭೋಜನವ ಮಾಡಿಸಿ ಕುಲವ ನಾಶ ಮಾಡಿ. ಭೂಮಿಯ ಮಂದಿಗೆಲ್ಲ ಒಂದೇ ತಟ್ಟೆಯನ್ನಿಟ್ಟು ಸಹಭೋಜನವ ಮಾಡಿಸಿ ಕುಲವ ನಾಶ ಮಾಡಿ, ಮತ್ತೆ ತಲೆಯ ಮೇಲೆ ಕೈಯನ್ನಿಟ್ಟು, ತಲೆಯ ಮೇಲೆ ಕೈಯನ್ನಿಟ್ಟು ಅವರನ್ನು ನಂಬಿಸಿ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಒಂದೇ
ಹೇಗೆ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಜನಗಳು ಏನಿತ್ತಪ್ಪ ಅಂತಂದ್ರೆ ನಾವೆಲ್ಲರೂ ಒಂದೇ ಅನ್ನುವಂಥ ಒಂದೇ ತಟ್ಟೆ ಒಳಗೆ ಊಟ ಮಾಡೋದು ಅಂದರೆ ನಾವೆಲ್ಲರೂ ಐಕ್ಯತೆಯಿಂದ ಬಾಳಬೇಕು, ಒಂದೇ ನಾವೆಲ್ಲರೂ ಸಮಾನರು ಅನ್ನುವಂಥ ರೀತಿಯಲ್ಲಿ ನಾವು ಬಾಳಬೇಕು.
ಒಂದೇ.
ಈ ಜಾತಿ, ಕುಲ, ಮತ, ಪಂಥ, ಧರ್ಮ ಇವೆಲ್ಲ ಏನಾಗಬೇಕು ಅಂತಂದರೆ ಇವು ಹೋಗಬೇಕು, ನಾವೆಲ್ಲ ವಿಶ್ವಮಾನವರಾಗಬೇಕು. ಹಂಗೆ ಮಾಡಿಸಿ ತಲೆಯ ಮೇಲೆ ಕೈಯನ್ನು ಇಡಿಸಿ, ಹಸ್ತವನ್ನು ತಲೆಯ ಮೇಲೆ ಇಡೋದು ಅಂದ್ರೆ ನಮ್ಮ ಮಕ್ಕಳು ಹಳ್ಳಿ ಒಳಗೆ ಇನ್ನೂ ಆಡ್ತಿರ್ತಾರೆ, ಆನೆ ಇಡ್ತಾವೆ ತಲೆ ಮೇಲೆ ಕೈ ಇಟ್ಟು ಕಾಟ ಅಂದ್ರೆ ಇದನ್ನು ಪ್ರಮಾಣಿಸಿ ನಾವು ನಮ್ಮನ್ನು ನಾವು ಏನೈತಪ್ಪ ಅಂದ್ರೆ ಪ್ರಮಾಣಕ್ಕೆ ಒಳಪಡಿಸ್ಕೊಳ್ತಕ್ಕಂಥದ್ದು, ಶಪಥಿಗೆ ಒಳಪಡಿಸ್ಕೊಳ್ತಕ್ಕಂಥದ್ದು.
ಹೌದು ಹೌದು.
ಎದೆಯ ಮೇಲೆ ಕೈ ಇಡುವಂಥದ್ದು ನಮ್ಮ ಪ್ರಾಮಾಣಿಕತೆಗೆ, ತಲೆಯ ಮೇಲೆ ಕೈ ಇಡ್ತಕ್ಕಂಥದ್ದು ನಾವು ಶಪಥನ್ನು ಇದು ಮಾಡ್ತಕ್ಕಂಥದ್ದು, ಬದ್ಧತೆಗೆ ಒಳಗಾಗ್ತಕ್ಕಂಥದ್ದು.
ಪ್ರಮಾಣಿಕ ಶಪಥ.
ಅದಕ್ಕೆ ಎಂಥ ಮಾತು ನೋಡ್ರಿ, ಭೂಮಿಯ ಮಂದಿಗೆಲ್ಲ ಒಂದೇ ತಟ್ಟೆಯನ್ನು ಇಡಿಸಿ ಸಹಭೋಜನವನ್ನು. ಅದಕ್ಕೆ ಇವತ್ತ ಶರಣರು, ಇವತ್ತ ಬಸವಣ್ಣನವರ ಒಂದು ದಾಸೋಹ ವ್ಯವಸ್ಥೆಯನ್ನ ಅವರು ಬಹಳ ಮೆಚ್ಕೊಳ್ತಾರ.
ಹೌದು.
ಇವತ್ತು ಮಠಾಧೀಶರು, ಇವತ್ತು ನಮ್ಮ ವೀರಶೈವ ಮಠ ಇರ್ಬೋದು, ಬೇರೆ ಬೇರೆ ಮಠಗಳು ಇರ್ಬೋದು, ಇವತ್ತು ನಾವು ಹಿಂದಿದ್ದ ಬಂದಾಗ ಶಿಕ್ಷಣ ಮತ್ತು ಅನ್ನದಾಸೋಹಕ್ಕೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥದ್ದು.
ಅನ್ನದಾಸ.
ಅದಕ್ಕೆ ಇವತ್ತು ನಮ್ಮ ಹಿಂದಿನ ಎಲ್ಲ ಮಠಗಳು ಇವತ್ತು ಅನ್ನದಾಸೋಹ ಏನಿದೆ, ಇವತ್ತು ಕಾಯಕ ತತ್ವ, ದಾಸೋಹ ತತ್ವ ಏನು ಬಸವಣ್ಣನವರು 12ನೇ ಶತಮಾನದಲ್ಲಿ ಹೇಳಿದ್ದಾರೆ, ಅದನ್ನು ಬಹಳಷ್ಟು ಮಹಾಯೋಗಿ ವೇಮನರು ಮೆಚ್ಕೊಳ್ತಾರೆ, ಒತ್ಕೊಳ್ತಾರೆ, ಅವರು ಅನುಸರಿಸ್ತಾರೆ ಆ ಮಾತನ್ನು ಅನ್ನುವಂಥದ್ದಿದೆ. ಮುಂದೆ ಇವರು ಇವ್ರ ಸಾಹಿತ್ಯ ಬರೆದ ಮೇಲೆ ಸ್ವಲ್ಪ ಆಗಿನ ಸಮಾಜದಲ್ಲಿ ಕೆಲವು ಸಂಪ್ರದಾಯಸ್ಥರು ಏನು ಮಾಡ್ತಾರೆ ಅಂತಂದರೆ ಸ್ವಲ್ಪ ಇವ್ರಿಗೆ ವಿರೋಧ ಮಾಡ್ತಾರೆ.
ವಿರೋಧ ಮಾಡ್ತಾರೆ.
ಯಾಕಂದರೆ ಇದು ಬಹಳ ವೈಚಾರಿಕವಾಗಿರ್ತಕ್ಕಂಥದ್ದು ವಿಚಾರಗಳು ಇರ್ತವೆ. ಇವರು ಅಷ್ಟು ವಿಡಂಬನಾತ್ಮಕವಾಗಿ ಇರ್ತಕ್ಕಂಥವು, ಅವನ್ನ ಏನೈತಪ್ಪ ಅಂತಂದ್ರೆ ಬಂಡಾಯವಾಗಿರ್ತಕ್ಕಂಥ ವಿಚಾರಗಳು ಇರ್ತಾವು.
ಸಾಹಿತ್ಯ. ಹ್ಮ್
ಹಾಗಾಗಿ ಏನು ಮಾಡ್ತಾರಂತಂದರೆ ಇವರ ಸಾಹಿತ್ಯವನ್ನು ಆದಷ್ಟು ಗೌಪ್ಯವಾಗಿ ಇಡೋದಕ್ಕೆ, ಇವು ಹೊರಗಡೆ ಪ್ರಚಾರ ಆಗಲಾರ್ದಂಗೆ ನೋಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್
ಇವರ ಸಾಹಿತ್ಯ ನಂತರ 300 ವರ್ಷಗಳವರೆಗೂ ಕೂಡ ಜನಸಾಮಾನ್ಯರ ಒಂದು ಹೊರಗಡೆ ಸಮಾಜದಲ್ಲಿ ಸಿಗೋದಿಲ್ಲ ಜನಸಾಮಾನ್ಯರಿಗೆ.
ಹ್ಮ್ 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 ಹ್ಮ್
ಆಗಿನ ಬ್ರಿಟಿಷ್ ಅಧಿಕಾರಿ, ಬ್ರಿಟಿಷರ ಸೇವೆಯಲ್ಲಿರ್ತಕ್ಕಂಥ ಒಬ್ಬರು CP brown ಅಂತಕ್ಕಂಥವ್ರು ಮಹಾ ಮೇಧಾವಿಯಾಗಿರ್ತಾರೆ.
ಹ್ಮ್ ಹ್ಮ್
ಅವರು ಎಲ್ಲ ಕಡೆಗೂ ಸಂಚರಿಸಿ ಇವರ ಒಂದು ಸಾಹಿತ್ಯವನ್ನು, ವಚನಗಳನ್ನು, ಪದ್ಯಗಳನ್ನು ಸಂಗ್ರಹ ಮಾಡಿ ಅವುಗಳನ್ನು ಸಂಸ್ಕರಿಸಿ ಏನು ಮಾಡ್ತಾರೆ ಅಂತಂದರೆ ಇಂಗ್ಲೀಷಿಗೆ ಭಾಷಾಂತರಿಸ್ತಾರೆ.
ಭಾಷಾಂತರ. ಹ್ಮ್ ಹ್ಮ್
ಇಂಗ್ಲೀಷಿಗೆ ಭಾಷಾಂತರಿಸಿದಾಗ ನಂತರ ಏನಾಗ್ತಾವಂತಂದರೆ ಜಗತ್ತಿನಾದ್ಯಂತ ವೇಮನರ ಸಾಹಿತ್ಯ ಪ್ರಚಾರಕ್ಕೆ ಬರುತ್ತೆ.
ಹ್ಮ್ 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 ಹ್ಮ್
ಇವತ್ತು ತೆಲುಗು ನಾಡಿನಲ್ಲಿ ಒಬ್ಬ ಕವಿ, ಒಬ್ಬ ಯೋಗಿಯ ಒಂದು ಸಾಹಿತ್ಯ ಅಂತಾರಾಷ್ಟ್ರ ಮಟ್ಟದೊಳಗೆ ಪ್ರಚಾರ ಆಗೈತಿ ಅನ್ನೋದೈತಪ್ಪ ಅಂದ್ರೆ ಅದು ಮಹಾಯೋಗಿ ವೇಮನರ ಸಾಹಿತ್ಯ ಅಂತ ತಿಳ್ಕೊಂಡು ನಾವು ಹೇಳ್ಬಹುದಾಗಿದೆ.
ವೇಮನ ಸಾಹಿತ್ಯ ಹೇಳೋದಾದ್ರೆ ಈಗ ವಚನ ಸಾಹಿತ್ಯ ಯಾವ ರೀತಿ ಕಾಪಾಡ್ಕೊಂತ ಬಂದ್ರು, ಅವನ್ನ ಕ್ರೋಢೀಕರಿಸಿದ್ರು, ಅದೇ ರೀತಿನ ಇದು ನಡೀತು ಅಂತ.
ಹೌದು ಸರ್,
ಅದು ಆ ಒಂದು ಸಾಹಿತ್ಯದ ಮೇಲೆ ದಾಳಿ ಆಯ್ತು, ವಚನ ಸಾಹಿತ್ಯದ ಮೇಲೆ.
ಮೇಲೆ
ಅದೇ ರೀತಿ ವೇಮನರ ಇದ್ರ ಮೇಲೆ ಆಯ್ತು.
ಆಯಿತು ಅನ್ನುವಂಥದ್ದು ಬರುತ್ತೆ. ಅದಕ್ಕೆ ಈಗ ಕನ್ನಡಕ್ಕೆ ಕೆಟಲ್ ಅನ್ನುವಂಥವ್ರು ಹೇಗೆ, ಈ ತೆಲುಗಿಗೆ ನಮ್ಮ ಇವರು CP Yogeshwar ಅಂತ ಏನು ಹೇಳಿದೆ, ಅವರು ಬಹಳಷ್ಟು ಇವರಿಗೆ ಒಂದು ಸಾಹಿತ್ಯವನ್ನು ಪ್ರಚಾರ ಮಾಡೋದಕ್ಕೆ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೀವಿ.
CP Yogeshwar.
ಇನ್ನೊಂದು ಇವ್ರು ಏನು ಹೇಳ್ತಾರೆ ಅಂತಂದರೆ ಕೋಪದ ಬಗ್ಗೆ ಹೇಳ್ತಾರೆ.
ಹ್ಮ್
ಇವರು ಬಹಳಷ್ಟು ಕೋಪದಿಂದ ಸಿಡಿಮಿಡಿಗೊಳ್ತಾ ಇದ್ದರು. ಅವರು ಯಾರಿಗೆ ಸಿಡಿಮಿಡಿಗೊಳ್ತಾ ಇದ್ದಾರಪ್ಪ ಅಂತಂದ್ರೆ ಯಾವುದೇ ಒಬ್ಬ ವೈಯಕ್ತಿಕ ವ್ಯಕ್ತಿಯ ಮೇಲೆ ಸಿಡಿಮಿಡಿಗೊಳ್ತಿರ್ಲಿಲ್ಲ ಅವರು. ಅವ್ರ ಕೋಪ ವ್ಯಕ್ತಿಗತವಾಗಿರ್ತಿರ್ಲಿಲ್ಲ, ವಸ್ತು ಆಧಾರಿತವಾಗಿರ್ತಕ್ಕಂಥ ಕೋಪ ಆಗಿತ್ತು.
ಹ್ಮ್
ಆಗಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಜಿಡ್ಡುಗಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನೋಡಿ ಇವ್ರು ಏನು ಮಾಡ್ತಿದ್ರು, ಇವ್ರ ಮನಸ್ಸು ತಡೀತಿದ್ದಿಲ್ಲ, ತಳಮಳ ಅಂತ ಇತ್ತು, ಇವ್ರು ಕೋಪಿಸ್ಕೊಳ್ತಾ ಇದ್ರು. ಅದಕ್ಕೆ ಆ ಕೋಪದ ಬಗ್ಗೆ ಹೇಳೋದಾಯ್ತಪ್ಪ ಅಂತಂದ್ರೆ, ಕೋಪದಿಂದ ಘನತೆ ಕೊಂಚವಾಗುವುದುಂಟು, ಕೋಪದಿಂದ ಘನತೆ ಕೊಂಚವಾಗುವುದುಂಟು, ಕೋಪದಿಂದ ಬಹಳ ತಾಪವಾಗುವುದು, ಕೋಪದಿಂದ ಬಹಳ ತಾಪವಾಗುವುದು. ಕೋಪವೆನಿಸದೇ ಕೋರಿಕೆಗಳು ತೀರವು, ಕೋಪವೆನಿಸದೇ ಕೋರಿಕೆಗಳು ತೀರವು, ವಿಶ್ವದಾಭಿರಾಮ ಕೇಳುವೇಮ.
ಹ್ಮ್
ಕೋಪ ಮಾಡಿಕೊಂಡ್ರಪ್ಪ ಅಂತಂದ್ರೆ ಕೊಂಚ ಉಂಟ ಅಂದ್ರೆ ನಮ್ಮ ಘನತೆ ಏನಾಗ್ತೈತಪ್ಪ ಅಂತಂದ್ರೆ ಕಡಿಮೆ ಆಗ್ತೈತಿ.
ಹೌದು, ಕಡಿಮೆ ಆಗುತ್ತೆ.
ನಾವೆಲ್ಲಾರ ಕೋಪಿಸ್ಕೊಂಡು ಸ್ವಲ್ಪ ಇದು ಮಾಡಿದ್ರೆ ನಾವು ಮಿಸ್ಬಿಹೇವ್ ಮಾಡ್ತಾ ಇದ್ದೀವಿ, ನಮ್ಮ ಘನತೆಗೆ ಅವಾಗ ಧಕ್ಕೆ ಬರ್ತಾ ಅನ್ನುವಂಥ ಒಂದು ವಿಚಾರ. ಕೋಪದಿಂದ ಬಹಳ ತಾಪವಾಗುವುದು. ಕೋಪ ಮಾಡಿಕೊಂಡ್ರಪ್ಪ ಅಂತಂದ್ರೆ ಒಂದು ಗಂಟೆ, ಒಂದು ದಿವಸ, ಒಂದು ವಾರ ನಮ್ಮ ಮನಸ್ಸು ಏನಾಗ್ತೈತಪ್ಪ ಅಂತಂದ್ರೆ ತಾಪದಿಂದ ಕುದೀತಾ ಇರುತ್ತ, ನಾವು ಸಮಾಧಾನವಾಗಿರೋದಿಲ್ಲ.
ಹೌದು,
ಕೋಪವೆನಿಸದೇ ಕೋರಿಕೆಗಳು ಈಡೇರವು.
ಹಿರಿಯರು
ಕೋಪ ಮಾಡ್ಕೊಳ್ಳಿಲ್ಲಪ್ಪ ಅಂತಂದ್ರೆ ನಮ್ಮ ಆಸೆ ಆಕಾಂಕ್ಷೆಗಳು, ನಮ್ಮ ವಿಚಾರಗಳು, ನಮಗೆ ಬೇಕಾಗಿರ್ತಕ್ಕಂಥ ಒಂದು ಏನು ಬೇಡಿಕೆಗಳು ಈಡೇರಂಗಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಅಂದ್ರೆ ಅರ್ಥ ಏನು, ಇವರು ಒಂದು ವ್ಯವಸ್ಥೆಯ ಮೇಲೆ ಕೋಪ ಮಾಡ್ಕೊಳ್ತಾ ಇದ್ರು, ಒಬ್ಬ ವ್ಯಕ್ತಿಯ ಮೇಲೆ ಕೋಪ ಮಾಡ್ಕೊಳ್ತಾ ಇರಲಿಲ್ಲ. ಇವರ ಕೋಪ ಹೇಗಾಗಿತ್ತು ಅಂತಂದ್ರೆ ಒಂದು ತಾತ್ವಿಕವಾಗಿರ್ತಕ್ಕಂಥ ಕೋಪ ಆಗಿತ್ತು, ಒಂದು ಸೈದ್ಧಾಂತಿಕವಾಗಿರ್ತಕ್ಕಂಥ ಕೋಪ ಆಗಿತ್ತು.
ತಾತ್ವಿಕ ಹ್ಮ್ ಹ್ಮ್
ಆಗಿನ ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಏನು ಮೂಢನಂಬಿಕೆಗಳು, ಕಂದಾಚಾರಗಳು ಇದ್ದು, ಇಂಥದ್ರ ಸಲುವಾಗಿ ಅವರು ಕೋಪ ಮಾಡ್ಕೊಳ್ತಿದ್ರು, ಆ ವ್ಯವಸ್ಥೆ ಬಗ್ಗೆ ಕೋಪ ಮಾಡ್ಕೊಳ್ತಾ ಇದ್ರು.
ಮೂಢನಂಬಿಕೆ ವ್ಯವಸ್ಥೆ,
ಅದಕ್ಕೆ ಇವರು ಕೋಪ ತಾತ್ವಿಕವಾದದ್ದು, ಸೈದ್ಧಾಂತಿಕವಾಗಿರ್ತಕ್ಕಂಥದ್ದು. ಅದಕ್ಕೆ ಸಾಮಾನ್ಯವಾಗಿ ಹೇಳ್ತಿರ್ತಾರೆ, ಮನುಷ್ಯನಿಗೆ ಕೋಪ ಇರಬಾರ್ದು, ಆದರೆ ಕೋಪ ಇರ್ತಕ್ಕಂಥದ್ದು ಒಂದು ವೀಕ್ನೆಸ್ಸು, ಕೋಪಿಸದೆ ಕೊಡದೇ ಇರ್ತಕ್ಕಂಥದ್ದು ಕೂಡ ಒಂದು ವೀಕ್ನೆಸ್ಸು.
ವೀಕ್ನೆಸ್, ಅದೊಂದು ವೀಕ್ನೆಸ್.
ಅಂದ್ರೆ ಇಂಥ ಒಂದು ತಾತ್ವಿಕವಾಗಿರ್ತಕ್ಕಂಥ ವಿಚಾರ ಬಂದಾಗ, ಸೈದ್ಧಾಂತಿಕವಾಗಿರ್ತಕ್ಕಂಥ ವಿಚಾರ ಬಂದಾಗ ಆ ಸಾಂದರ್ಭಿಕವಾಗಿ ಆ ಮನುಷ್ಯ ಕೋಪಿಸ್ಕೊಳ್ಬೇಕು.
ಹೌದು, ಸಹಜ.
ಕೋಪ, ತಾಪ, ದುಃಖ, ದುಮ್ಮಾನಗಳು ಇವೆಲ್ಲ ಮನುಷ್ಯನ ಸಹಜ ಭಾವನೆಗಳು ಅನ್ನುವಂಥದ್ದನ್ನು ಈ ಒಂದು ವಚನದಲ್ಲಿ ನಾವು ತಿಳ್ಕೊಳ್ತಾ ಇದ್ದೀವಿ. ಈಗ ಇವರು ಲಾಸ್ಟಿಗೆ ಏನು ಅಂತಂದರೆ ವೇಮನರು ಬಹಳ ವಿಚಾರಗಳನ್ನು ಬರೆದಿದ್ದಾರೆ. ಇವು 15,000 ವಚನಗಳು ಸದ್ಯಕ್ಕೆ ಪ್ರಚುರವಾಗಿರ್ತಕ್ಕಂಥ.
ಅವರು ಸಿಕ್ಕಿರುವ ಹಾಂ ಹಾಂ
ನಮ್ಮ SR Patil ಅಂತೇಳಿ ಇಲ್ಲಿ ಹುಲ್ಕೋಟಿ ಅಲ್ಲಿ ಅವ್ರು ಏನಿದೆಯಪ್ಪ ಅಂತಂದ್ರೆ 4,000 ವಚನಗಳನ್ನು ಸಂಗ್ರಹಿಸಿ ಮಾಡಿದ್ದಾರೆ.
ಸಂಗ್ರಹಿಸಿಟ್ಟಿದ್ದಾರೆ. ಅಂದ್ರೆ ಅವ್ರು ಬರೆದಿರೋ ಸುಮಾರು ಒಂದು 15,000 ಹೆಚ್ಚು ವಚನಗಳು.
15,000 ವಚನಗಳು. ಅವಾಗ CP brown ಅಂತ ಏನು ಹೇಳಿದೆ, ಅವಾಗಿನ ಆ ಸಾಹಿತ್ಯವನ್ನು ಇವ್ರು ಖಂಡಿಸ್ತಾರೆ, ಆಗಿನ ಸಮಾಜ ಖಂಡಿಸುತ್ತೆ.
ಹ್ಮ್ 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 ಹ್ಮ್
ಖಂಡಿಸಿದಾಗ ಅವನ್ನ ಆವಾಗ ಸಾಹಿತ್ಯವನ್ನು ಸುಟ್ಟು ಹಾಕಿದರು ಅನ್ನುವಂಥದ್ದು.
ಓಹೋ ಹೋ ಹೋ
CP brown ಅವರು ಅವ್ರ ಗೆಳೆಯರಿಗೆ ಕೊಟ್ಟಿರ್ತಕ್ಕಂಥ ಕೇವಲ ಒಂದು 40-50 ಪುಸ್ತಕಗಳು ಮಾತ್ರ ಲಭ್ಯವಾಗಿರ್ತಕ್ಕಂಥವು ಅನ್ನುವಂಥವು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇವರ ಒಂದು ತಾತ್ವಿಕ ಇದು ಹೇಗಿರುತ್ತೆಪ್ಪ ಅಂತಂದರೆ, ಒಂದು ಜಾತಿಯನ್ನು, ವ್ಯವಸ್ಥೆಯನ್ನು ಖಂಡಿಸ್ತಾ ಇರ್ತಾರೆ, ಒಂದು ವೈಚಾರಿಕತೆಯನ್ನು ಮೇಲೆ ಎತ್ತಾ ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಹುಚ್ಚಿರಪ್ಪಜ್ಜ ಅಂತೇಳಿ ತಿಳ್ಕೊಂಡು ಕೋಡಿಕೊಪ್ಪ ಅಂತ ಬರ್ತಾ ನರೇಗಲ್ ಹತ್ರ, ನರೇಗಲ್ಲು ಅಲ್ಲಿ ಅವರು ಕೂಡ ಹಾಗೆ ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು ಅನ್ನುವಂಥ ತತ್ವವನ್ನು ಸಾರಿರ್ತಕ್ಕಂಥದ್ದು.
ಹೌದು ಹೌದು ಹೌದು, ಅದಲ್ಲ, ಅದು ಹೌದು.
ಹಾಗೆ ಇವರು ಕೂಡ ತಮ್ಮದೇ ಆದಂಥ ಒಂದು ಧಾಟಿಯಲ್ಲಿ ಈ ವಚನಗಳನ್ನು ಕೊಟ್ಟಿದ್ದಾರೆ. ಕಡಪ ಅನ್ನುವಂಥ ವಿಶ್ವವಿದ್ಯಾಲಯದಲ್ಲಿ ಇವರದೇ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ಅಧ್ಯಯನ ಇದೆ. ಮತ್ತು ಧಾರವಾಡ ವಿಶ್ವವಿದ್ಯಾಲಯದಲ್ಲಿಯೂ ಕೂಡ ಒಂದು ಅಧ್ಯಯನ ಪೀಠವನ್ನು ಸ್ಥಾಪನೆ ಮಾಡಿದ್ದಾರೆ.
ಹೌದು.
ಮಹಾಯೋಗಿ ವೇಮನರು ಇವತ್ತು ಸಮಾಜದ ಓರೆ ಕೂರೆಗಳನ್ನು ತಿದ್ದಿ ಒಂದು ತಾತ್ವಿಕ ಚಿಂತಕರಾಗಿರ್ತಕ್ಕಂಥದ್ದು.
ಸಿದ್ಧ.
ಇವರ ವಿಚಾರಗಳನ್ನು ನಾವು ಎಂದಿಗೂ ಕೂಡ ಮೈಗೂಡಿಸಿಕೊಂಡು ಇವ ಮುಂದಿನ ಪೀಳಿಗೆಗೂ ಕೂಡ ನಾವು ಆ ವಿಚಾರಗಳನ್ನು ಹೇಳಿ ಸಮಾಜ ಸರಿಯಾದ ದಿಕ್ಕಿನಲ್ಲಿ ಹೋಗುವುದಕ್ಕೆ ನಾವು ಮಾಡಬೇಕು. ಕುವೆಂಪುರವರು ಹೇಳಿದ್ದಾರೆ, ನಾವು ದಕ್ಷಿಣದ ಕಾಗೆ ಒಂದು ಉತ್ತರದ ಕಾಶಿಯಲ್ಲಿ ಗಂಗೆಯಲ್ಲಿ ಮಿಂದೆದ್ದರೂ ಅದು ಕೋಗಿಲೆಯಾದೀತೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಹೌದು ಸರ್, ಸತ್ಯ.
ಇವತ್ತು ವೈಚಾರಿಕ ವಿಚಾರಗಳನ್ನು, ಇವತ್ತೇನು ಪ್ರಾಕ್ಟಿಕಲ್ಲು ಪ್ರಾಯೋಗಿಕವಾಗಿರ್ತಕ್ಕಂಥ ವಚನಗಳನ್ನು ಇವತ್ತು ಮುಂದಿನ ಪೀಳಿಗೆಗೆ ನಾವು ತಿಳಿಸಿ ಹೇಳಿ ಸಮಾಜ ಸರಿದಾರಿಗೆ ಹೋಗುವಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಈ ಒಂದು ಸಂಕ್ಷಿಪ್ತ ವಿಚಾರವನ್ನು ಮುಗಿಸ್ತೇನೆ.
ಸಂಕ್ಷಿಪ್ತವಾದರೂ ವೇಮನ ಕುರಿತು ಸಮಗ್ರವಾಗಿ ಎಲ್ಲರಿಗೂ ಅರ್ಥವಾಗಂಗೆ ತಿಳಿಸಿಕೊಟ್ರಿ ಸರ್. ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಮ್ಮ ವೇದಿಕೆಗೆ ಆಗಮಿಸಿ ವೇಮನರ ಕುರಿತು ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮ ವಾಹಿನಿ ವತಿಯಿಂದ ರಾಯಚೂರಿನ ಮಕ್ಕಳ ಸಾಹಿತಿ, ವ್ಯಂಗ್ಯ ಚಿತ್ರಗಾರ, ಇವರು ನಿಮಗೆಲ್ಲ ಪರಿಚಿತರು,
ಹಾಂ,
ಈರಣ್ಣ ಬೆಂಗಾಲಿ, ಈರಣ್ಣ ಬೆಂಗಾಲಿ ಅವರ ಮಕ್ಕಳ ಸಾಹಿತ್ಯ ಪುಸ್ತಕವನ್ನು ಕೊಡುಗೆಯಾಗಿ ನೀಡುತ್ತಿದ್ದರು.
ಹೌದು ಹೌದು ಹೌದು. Thank you sir. ಈ ತಮ್ಮ ಸುದ್ದಿವಾಹಿನಿ ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚು ಹೆಚ್ಚು ಹಮ್ಮಿಕೊಂಡು ಇವತ್ತು ಸಮಾಜಮುಖಿ ಕೆಲಸ ಮಾಡ್ತಾ ಇದೆಯಲ್ಲ, ಅದಕ್ಕೆ ಮತ್ತೊಮ್ಮೆ ತಮ್ಮ ಕೃತಜ್ಞತೆ ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮ ಸುದ್ದಿವಾಹಿನಿಯ ಮುಖ್ಯಸ್ಥರಿಗೂ ಕೂಡ ಕೃತಜ್ಞತೆಗಳು ಸರ್.
ವೀಕ್ಷಕರೇ, ಮುಂದಿನ ವಿಶೇಷ ಕಾರ್ಯಕ್ರಮ ಅದರೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.